Gururaja ನಾಯ್ಡುರವರು ನನ್ನ ಗುರುಗಳು, ಅವ್ರು ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಕೀರ್ತನಾಕ್ಷರಗಳನ್ನು ಹೇಳ್ಕೊಟ್ಟಂಥ ಪುಣ್ಯಾತ್ಮ. ಮನವೆಂಬ ಸರಸಿಯಲಿ ಹಾಡುಬಾ ಹಂಸ, ಅಲಡಗಿರುವ ರತ್ನಗಳ ಹುಡುಕು ಬಾ ಹಂಸ, ಮನವೆಂಬ ಚಾರುಕೇಶಿ ರಾಗ ಇದು. ಘನತರದ ಭಾವ ಪದ್ಮಗಳಲ್ಲಿ ಅರಳುತ್ತಿದೆ, ಸುಳಿಯುತ್ತಿದೆ ಸಾಧನೆಯ ಜಲತರಂಗ. ಅವರು ಪೇಟ ಕಟ್ಟೋದೇ ಒಂದು ಗುರುರಾಜ ನಾಯ್ಡು ಅವ್ರದ್ದು ವಿಶೇಷ ಏನಪ್ಪ ಅಂದರೆ ಪೇಟ ಕಟ್ತಿದ್ದಿದ್ದು ಸರ್. ಒಂದು ಸೆಕೆಂಡಿಗೆ ಕಟ್ಬಿಡೋರು ಸರ್. ಅದು ಐದು ಕಾಲು ಮೀಟ್ರ್ ಪೇಟ, ಅದು ಕಾವಿ ಪೇಟ ಐದು ಕಾಲು ಮೀಟ್ರದು. ಅದನ್ನು ಹಿಂಗೆ ಹಾಕ್ಬಿಟ್ಟು ಟಕ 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 ಅಂತ ಸುತ್ತಬಿಡೋರು ಒಂದು ಐದು ನಿಮಿಷ ಸರ್. ಕಟ್ಟಿಬಿಟ್ಟು ಹಿಂಗಂದ್ರೆ ವಿವೇಕಾನಂದರು ನೋಡ್ದಂಗೆ ಆಗ್ಬಿಡುತ್ತೆ. ಅವ್ರು ವಿವೇಕಾನಂದರೇ. ಕಥಾಕೀರ್ತನ ಲೋಕದ ವಿವೇಕಾನಂದ ಯಾರಾದರೂ ಇದ್ದರೆ ಅದು ಗುರುರಾಜ ನಾಯ್ಡು ಅವರು. ಭಾಳ ಚೆನ್ನಾಗಿ ಬರೆಯೋರು ಸರ್. ಅದು ಹೆಂಗೆ ಭಗವಂತ ಶಕ್ತಿ ಕೊಟ್ಟಿದ್ದು. ನಾವು ಒಂಬತ್ತನೇ ಕ್ಲಾಸ್ ಓದಿದ್ದಷ್ಟೇ ಅವರು. ಎಚ್ ಎಲ್ನಲ್ಲಿ ಕೆಲಸದಲ್ಲಿದ್ದರು ಗುರುರಾಜ ನಾಯ್ಡು. ಆಮೇಲೆ ಬಿಟ್ಬಿಟ್ರು, ಬಿಟ್ಟು ಹರಿಕತೆಗೆ ಬಂದುಬಿಟ್ರು. ಬಂದ ತಕ್ಷಣ ಏನು ಸರ್ ಮನೆ ಮಾತಾಗ್ಬಿಟ್ರು.
ದಾಸ ದಾಸರ ಮನೆಯ ದಾಸಾನು ದಾಸ.
rangabhumi ಅನ್ನೋ ಹೆಸರಿದೆಯಲ್ಲ ಸರ್, ಅದಕ್ಕೊಂದು ವಿಶಿಷ್ಟವಾದಂಥ ಶಕ್ತಿ ಇದೆ. ಈ ಭೂಮಿ ಅನ್ನೋ ಮಾತಿದೆಯಲ್ಲ, ಅದು ಎಲ್ಲದಕ್ಕೂ ಅನ್ವಯಿಸೋದಿಲ್ಲ. ಜನಪದಕ್ಕೆ ಜನಪದ ಭೂಮಿ ಅಂತ ಇಲ್ಲ, ಸಾಹಿತ್ಯಕ್ಕೆ ಸಾಹಿತ್ಯ ಭೂಮಿ ಅಂತ ಇಲ್ಲ, ಸಂಗೀ ಸಂಗೀತಕ್ಕೆ ಸಂಗೀತ ಭೂಮಿ ಅಂತ ಇಲ್ಲ, ಶಿಲ್ಪಕ್ಕೆ ಶಿಲ್ಪ ಭೂಮಿ ಅಂತ ಇಲ್ಲ, ನೃತ್ಯಕ್ಕೆ ನೃತ್ಯ ಭೂಮಿ ಅಂತ ಇಲ್ಲ. ಆದರೆ ರಂಗಭೂಮಿಗೆ ಭೂಮಿ ಅಂತ ಹೆಸರಿರೋದು ರಂಗಭೂಮಿಗೆ ಮಾತ್ರ. ಯಾಕೆಂದರೆ ಆ ರಂಗಭೂಮಿಗೆ ಅಂತ ಶಕ್ತಿ ಇದೆ. ಭೂಮಿ ಅವಳು ಜಗನ್ಮಾತೆ, ಅವಳು ಎಲ್ಲವನ್ನೂ ಕೂಡ ಎಲ್ಲರನ್ನೂ ಕಾಪಾಡೋಳು. ತನ್ನ ಒಡಲಲ್ಲಿ ಅವಳು ಇಟ್ಕೊಳ್ಳದೇ ಇರುವಂಥ ವಸ್ತುನೇ ಇಲ್ಲ. ಅಷ್ಟು ಪ್ರೀತಿ, ವಾತ್ಸಲ್ಯ, ಮಮತೆ, ಅಕ್ಕರೆ, ಅಭಿಮಾನ ಎಲ್ಲ ಸಮೃದ್ಧವಾಗಿ ಸಮೀಕರಣಗೊಂಡಿರುವಂಥ ಹೆಸರು ಯಾವುದು ಅಂದರೆ ಭೂಮಿ. ಆ ತಾಯಿಯವಳು. ಆ ತಾಯಿ ಹೆಸರಿಗೆ rangabhumi ಇದೆ. ಆ ರಂಗಭೂಮಿಯಲ್ಲಿ ಅನೇಕ ಪ್ರಾತಸ್ಮರಣೀಯರು ನನ್ನ ನೆನಪಿನಲ್ಲಿದ್ದಾರೆ. ಅವ್ರನ್ನ ಬೆಳಗೆದ್ದು ನೆನೆಸ್ಕೊಂಡ್ರೆ ಆವತ್ತಿನ ದಿವಸ ಆನಂದವಾಗಿ ನಾವು ಕಾಲ ಕಳೀಬೋದು. ಕಲಾವಿದರಾದವರು, ಕಲಾವಿದರಿಗೆ ಆ ಶಕ್ತಿ ಇರೋದು, ಬೇರೆಯವ್ರಿಗೆ ಯಾರಿಗೂ ಶಕ್ತಿ ಇಲ್ಲ. ಎಷ್ಟೋ ನೋವಿದ್ರೂ ಕೂಡ ಆ ನೋವನ್ನು ಮರೆಯೋ ಶಕ್ತಿ ಇರೋದು ಯಾರಿಗೆ ಅಂದರೆ ಕಲಾವಿದರಿಗೆ ಮಾತ್ರ. ಅದಕ್ಕೆ ಡಿ ವಿ ಜಿ ಭಾಳ ಸುಂದರವಾಗಿ ಹೇಳ್ತಾರೆ, ಅಸಮದಲ್ಲಿ ಸಮತೆಯೇನು, ವಿಷಮದಲ್ಲಿ ಮೈತ್ರಿಯೇನು, ಅಸಮಂಜಸ ಸಮನ್ವಯ ಸೂತ್ರನಯವ, ವ್ಯಸನಮಯ ಸಂಸಾರದಲ್ಲಿ ವಿನೋದವನ್ನು ಕಾಣ್ಬ ರಸಿಕತೆಯ ಯೋಗವೆಲ್ಲ ಮಂಕುತಿಮ್ಮ ಅಂತ. ಎಷ್ಟು ದೊಡ್ಡ ಮಾತು ನೋಡಿ. ವ್ಯಸನಮಯ ಸಂಸಾರದಲ್ಲಿ ವಿನೋದವನ್ನು ಕಾಣ್ಬ. ಅಲ್ಲಿ ಮಗುವು ಕಾಯಿಲೆ ಬಿದ್ದು ನರಳ್ತಾ ಇರುತ್ತೆ, ಇಲ್ಲಿ ಪಾಠ ಮಾಡ್ತಿರ್ತಾಳೆ ಆ ತಾಯಿ. ಕಯಾದು ಪಾಠ ಮಾಡ್ತಾಳೆ ಬಿ ಜಿ ಎಮ್ನವರು. ಅಲ್ಲಿ ಯಾರೋ ಆ ಗ್ರೀನ್ ರೂಮಲ್ಲಿ ಒಬ್ಬ ಯಾರೋ ಕೆಲಸ ಮಾಡ್ತಿದ್ದವನು ಮಿಲಿವಿಲಿ ಅಂತ ಒದ್ದಾಡ್ತಿರ್ತಾನೆ ಹುಡುಗ, ಗೇಟ್ ಕೀಪರು ಕಂಪ್ನಿಯವನು, ಅವ್ನು ನೋಡಬೇಕು. ಆದರೆ ಈ ತಾಯಿ ಕಾಯೋದು ಕಂದ ನಮ್ ಕಾಂತ ನಮ್ ಕಾಣದೆ ಅಂತ ಹಾಡ್ತಾಳೆ. ಆ ಆ ಶಕ್ತಿ ಇರೋದು ಕಲಾವಿದರಿಗೆ ಮಾತ್ರ, ಇನ್ಯಾರಿಗೂ ಇಲ್ಲ. ಅದಕ್ಕೆ ವ್ಯಸನಮಯ ಸಂಸಾರದಲ್ಲಿ ವಿನೋದವನ್ನು ಕಾಣುವ ರಸಿಕತೆಯ ಯೋಗವಿಲ್ಲ ಮಂಕುತಿಮ್ಮ.
ಕವಿಗಳಿಗೆ, ಕಲಾವಿದರಿಗೆ, ಸಾಹಿತಿಗಳಿಗೆ ಅದು ಮಾತ್ರ ಗೊತ್ತಿರುತ್ತೆ. ಬೇರೆ ಯಾರಿಗೂ ಅಷ್ಟಾಗಿ ರಾಜಕಾರಣಿಗಳಾಗಲಿ, ವ್ಯಾಪಾರಸ್ಥರಾಗಲಿ, ಉದ್ಯಮಿಗಳಾಗಲಿ ಅವರಿಗೆಲ್ಲ ಇದು ಅರ್ಥ ಆಗೋದು ಕಷ್ಟ. ಕೆಲವರು ಇರ್ತಾರೆ ಪುಣ್ಯಾತ್ಮರು, ಅವ್ರನ್ನ ನಾವು ಸ್ಮರಿಸ್ಬೇಕು. ಬೇರೆಯವರೆಲ್ಲ ಎಲ್ರಿಗೂ ಇದು ಸಾಧ್ಯ ಇಲ್ಲ. ಹಾಗೆಯೇ ಆ ಆ ಪರಿಧಿಯೊಳಗೆ ಬಂದಂಥ ಅನೇಕ ಪ್ರಾಸ್ಮರಣೀಯ ಕಲಾವಿದರು, ಮಾಸ್ಟರ್ ಹಿರಣ್ಣಯ್ಯ ಆಗಿರ್ಬೋದು, ಕೆ ಹಿರಣ್ಣಯ್ಯವರಾಗಿರ್ಬೋದು, ಮುಸುರಿ ಕೃಷ್ಣಮೂರ್ತಿ ಇರ್ಬೋದು, ಗುರುರಾಜ ನಾಯ್ಡವ್ರು ಇರ್ಬೋದು, ಹೊನ್ನಪ್ಪ ಭಾಗವತರು ಇರ್ಬೋದು, ಸಿ ಬಿ ಮಲ್ಲಪ್ಪನವ್ರು ಇರ್ಬೋದು, ಪಂಚಲಿಂಗಣ್ಣ ಇರ್ಬೋದು, ಬಿ ಕೆ ಈಶ್ವರಪ್ಪನವ್ರು ಇರ್ಬೋದು. ಈ ಊರಿನವರೆಲ್ಲ ಬಿ ಕೆ ಈಶ್ವರಪ್ಪನವ್ರು ಏನು ಸರ್, ಸಾಹುಕಾರ ನಾಟಕದಲ್ಲಿ ಕೃಷ್ಣರಾಯ ಅಂದರೆ ಜನ ಓ ಅನ್ನೋರು ಸರ್. ಆ ವಾಯ್ಸ್ ಹೆಂಗಿತ್ತು ಬಿ ಕೆ ಈಶ್ವರಪ್ಪನವ್ರದ್ದು. ಏನಯ್ಯ ಮಾಡ್ತಾ ಇದ್ದೀರಾ ಅಂತ ಸೀನ್ಗೆ ಎಂಟ್ರಾಗೋರು. ನಾನು ಕಣ್ಣ ಕಂಡಿದ್ದು ಸರ್, ನಾನು ನೋಡಿದ್ದು. ಅಂಥ ಪ್ರಾತಸ್ಮರಣೀಯರನ್ನ ನಾನು ಭಾಳ ದಿವಸಗಳಿಂದ ನೋಡ್ಬಿಟ್ಟಿರೋದು. ನನ್ನ ಅನುಭವದಲ್ಲಿ ಸುಮಾರು ಜನ ಇದ್ದಾರೆ ಸರ್, ಸುಮಾರು ಜನ ಇದ್ದಾರೆ. ಅದರಲ್ಲಿ ಗುರುರಾಜ ನಾಯ್ಡುರವರು ನನ್ನ ಗುರುಗಳವರು, ಅವ್ರು ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಕೀರ್ತನಾಕ್ಷರಗಳನ್ನು ಹೇಳ್ಕೊಟ್ಟಂಥ ಪುಣ್ಯಾತ್ಮ ಅವರು. ಅವರು ಮೈಸೂರು ಮೂಲತಃ. ಅವ್ರ ತಂದೆ ರಾಮಸ್ವಾಮಿ ನಾಯ್ಡು ಅಂತ. ಅವರು ಏನು ಮಾಡ್ರು, ಮಗನ್ನು ಕರ್ಕೊಂಡು ಬೆಂಗಳೂರಿಗೆ ಬಂದುಬಿಡ್ತಾರೆ. ಬೆಂಗಳೂರಿಗೆ ಬಂದು ಆತ ಮಿಲ್ಟ್ರಿ ಸ್ಕೂಲ್ನಲ್ಲಿ, ಇಂಗ್ಲೀಷ್ ಸ್ಕೂಲ್ನಲ್ಲಿ ಉಪಾಧ್ಯಾಯರಾಗಿರ್ತಾರೆ ಅವ್ರ ತಂದೆ. ಆಗಿನ ಕಾಲದ ಆಗಿನ ಕಾಲ ಎರಡು ರೂಪಾಯಿ ಮೂರು ರೂಪಾಯಿ ಸಂಬಳ ಅವ್ರಿಗೆ ಅಷ್ಟೇ. ಆಗ ಆವಾಗ ಈ ಹುಡುಗನ್ನ ಕರ್ಕೊಂಬಂದು ಅವರು Harikathe ಮಾಡ್ತಾರೆ. ಅವರು ಹರಿಕತೆಯವರೇ. ಗುರುರಾಜ ನಾಯ್ಡುನು ಚಿಕ್ಕ ಹುಡುಗ. ಕಬೀರ್ ಕಬೀರ್ನಲ್ಲಿ ತಂದೆ ಅವಾಗ ಅವಾಗ ಜೊತೆ ಕಥೆ ಅಂತ ಆಗೋದು, ಹರಿಕಥಾ ದ್ವಂದ್ವ ಅಂತ ಅದಕ್ಕೆ ಹೆಸರು. ಇಬ್ಬರು ನಿಂತ್ಕೊಳ್ಳೋರು. ಬಬ್ಬರು ವಾಹನ ಕಥೆ ಮಾಡುವಾಗ ಅಪ್ಪ ಅರ್ಜುನ, ಮಗ ಬಬ್ಬರು ವಾಹನ. ಬಬ್ಬರು ವಾಹನ ಪೋಷನ್ ಎಲ್ಲ ಗುರುರಾಜ ನಾಯ್ಡು ಹೇಳೋದು, ಅರ್ಜುನ್ ಪೋಷನ್ ಎಲ್ಲ ಅವ್ರು ಹೇಳೋದು. ಕಬೀರ್ ಪಾತ್ರ ಕಬೀರ್ದೆಲ್ಲ ಗುರುರಾಜ ನಾಯ್ಡು, ಕಮಾಲ್ದೆಲ್ಲ ಹೇಳೋದು, ಕಮಾಲ್ ಮಗ, ಕಬೀರ್ದೆಲ್ಲ ಅವ್ರ ತಂದೆ ಹೇಳೋದು. ಈ ಹರಿಕಥಾ ದ್ವಂದ್ವ ಅಂತ ಆಗೋದು ಅವಾಗ. ಹಾಂ, ಅದನ್ನು ನನ್ನ ನನ್ನ ನಿಲ್ಲಿಸ್ಕೊಂಡು ಅರಸೀಕೆರೆಯಲ್ಲಿ ಮಾಡಿದ್ದಾರೆ. ಅರಸೀಕೆರೆ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದಲ್ಲಿ ಅವರು ಬಬ್ರುವಾಹನ ಕತೆ. ನಾನು ಹೋಗ್ಬಿಟ್ಟೆ ನೋಡೋಕ್ಕೆ. Harikathe ನೋಡೋಕೆ ಹೋಗಿದ್ದವತ್ತು ರೂಮ್ಗೆ ಹೋದೆ. ಅಶೋಕ ಹೋಟ್ಲ್ ಅಂತ ಇದೆ, ಈಗ ತೆಗೆದುಬಿಟ್ಟು ಅವ್ರದ್ದಿಲ್ಲ. ಅಲ್ಲಿ ಹೋದರೆ ಅಲ್ಲಿ ಆ ರೂಮ್ ಇತ್ತು ಅವ್ರದ್ದು. ಹೋದೆ, ಬಾರೋ ಅಂತ ಕೂತ್ಕೊಂಡು, ನೋಡೋ ಇವತ್ತು ನೀನು ಕತೆ ಶುರು ಮಾಡು, ನಾನು ಆಮೇಲೆ ಬರ್ತೀನಿ ಅಂದರು. ನೀನು ಪ್ರಾರ್ಥನೆ ಎಲ್ಲ ಮಾಡಿ ಪೀಠಿಗೆ ಎಲ್ಲ ಮಾಡ್ತಾಯಿರು, ಆಮೇಲೆ ನಾನು ಬರ್ತೀನಿ ಅಂತ ಅಂದರು. ಅಲ್ಲಿ ಕಾ ಇವ್ರನ್ನ ಸಂಯೋಜಕರನ್ನ ಕರೆದು ಹೇಳ್ಬಿಟ್ರು, ಸದಾಶಿವನವರು ಅಂತ ಅವರು, ಶಿವರುದ್ರ ಅವ್ರ ಹೆಸರು ಮರ್ತುಬಿಟ್ಟು ಅಂತ ಜ್ಞಾಪಿಸ್ಕೋತೀನಿ. ಆ ಪ್ರಸನ್ನ ಕೆಫೆ ಅಂತ ಇದೆ ಅವ್ರ ಅರಸೀಕೆರೆ, ಆ ಹೋಟ್ಲ್ ಮಾಲೀಕರವರು. ಅವರು ಹೋದೆ, ಅವರು ನಾನು ಆಯಿತು, ನಾನು ಏನು ನಮಗೇನು ಭಯ, ಅಷ್ಟೊತ್ತಿಗಾಗಲೇ ನಾನು Harikathe ಮಾಡ್ತಿದ್ದೆ. ಆದರೂ ಗುರುಗಳು ನಿಂತ್ಕೊಂಡು ಗುರುಗಳ ಜೊತೆಲಿ Harikathe ಮಾಡೋದು ಅಂದರೆ ಏನು ಹುಡುಗಾಟನ? ಫಸ್ಟ್ ಟೈಮು ಹೋಗು ಅಂದ್ಬಿಟ್ಟು ನಂಗೆ ಗೊತ್ತಿಲ್ಲ, ನಾನು ಸುಮ್ಮನೆ ಹೋಗಿದ್ದೀನಿ. ಒಂದು ಪಂಚೆ ಕಟ್ಕೊಂಡು, ಒಂದು ಜುಬ್ಬ ಹಾಕ್ಕೊಂಡು, ಒಂದು ಶಲ್ಯ ಹಾಕ್ಕೊಂಡು ಹೋಗಿದ್ದೆ. ಅವ್ರದ್ದೇ ಶಲ್ಯ ಕೊಟ್ಟರು ನನಗೆ. ಹೋಗು ನಿಂತ್ಕೊಂಡು ಮಾಡ್ತಾ ಇರ್ತಾಯಿದ್ರು, ನಾನು ಬರ್ತೀನಿ ಆಮೇಲೆ ಎಂದು. ಅಶೋಕ ಹೋಟ್ಲಿಗೂ ಗಣಪತಿ ಪೆಂಡಲಿಗೂ ಹತ್ರ, ಸರ್ಕಲ್ ಬಿಟ್ಬಿಟ್ಟು ಆ ಕಡೆ ಹೋದ್ರೆ ಪೆಂಡಾಲು, ಈ ಕಡೆ ಅಶೋಕ ಹೋಟ್ಲು ಅಲ್ಲಿ ಅರಸೀಕೆರೆಯಲ್ಲಿ. ಸರಿ, ನಾನು ಹೋದೆ ಧೈರ್ಯವಾಗಿ ಹೋಗಿ ಶುಕ್ಲಾಂಬರಧರಂ ಎಲ್ಲ ಹಾಡಿದೆ.
ದೇವದ ಗಣಪತಿ ಸ್ತುತಿ ಮಾಡಿದೆ. ಪೀಠಿಗೆ ಬೊಬ್ಬರು ವಾಹನ, ಧೈರ್ಯ ಅಂದ್ರೇನು, ಧೈರ್ಯ ಹೆಂಗಿರಬೇಕು, ಅದು ವಿಸ್ತಾರ ಏನು ಅಂತ ಎಲ್ಲ ಹೇಳ್ಕೊಂಡು ಹೋಗ್ತಿದ್ದೆ. ಬಂದ್ಬಿಟ್ರು ಇವರು, ಬಂದ್ಬಿಟ್ರು. ಬಂದೇ ಬಿಟ್ಟು ಮೈಯೆಲ್ಲ ಆಡ ಹೋಗ್ಬಿಡ್ತು, ಮೈನಲ್ಲಿರೋ ರಕ್ತ ನಿಂತೋದಂಗೆ ಆಗೋಯ್ತು ನನಗೆ, ಸ್ಟಾಪ್ ಆದಂಗೆ ಆಗೋಯ್ತು, ಏನು ಗೊತ್ತಾಗಲಿಲ್ಲ ನನಗೆ. ಅವರು ಪೇಟ ಕಟ್ಟೋದೇ ಒಂದು ಗುರುರಾಜ ನಾಯ್ಡು ಅವ್ರದ್ದು ವಿಶೇಷ ಏನಪ್ಪ ಅಂದರೆ ಪೇಟ ಕಟ್ತಿದ್ದಿದ್ದು ಸರ್. ಒಂದು ಸೆಕೆಂಡಿಗೆ ಕಟ್ಬಿಡೋರು ಸರ್. ಅದು ಐದು ಕಾಲು ಮೀಟ್ರ್ ಪೇಟ, ಅದು ಕಾವಿ ಪೇಟ, ಐದು ಕಾಲು ಮೀಟ್ರ್ ಅದು. ಅದನ್ನು ಹಿಂಗೆ ಹಾಕ್ಬಿಟ್ಟು ಟಕ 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 ಅಂತ ಸುತ್ತಬಿಡೋರು ಒಂದು ಐದು ನಿಮಿಷ ಸರ್. ಕಟ್ಟಿಬಿಟ್ಟು ಹಿಂಗಂದ್ರೆ ವಿವೇಕಾನಂದರು ನೋಡ್ದಂಗೆ ಆಗ್ಬಿಡು. ಸಾಕ್ಷಾತ್ ವಿವೇಕಾನಂದರೇ ಬಂದು ನಿಂತಿದ್ದಾರೇನೋ ಪೆಂಡಾಲಲ್ಲಿ. ಅವ್ರು ವಿವೇಕಾನಂದರಂತೂ ನಾವು ಕಾಣಲಿಲ್ಲ ಸರ್, ಸತ್ಯವಾಗಿ ಹೇಳ್ತೀನಿ. ಅವ್ರು ವಿವೇಕಾನಂದರೇ. ಕಥಾಕೀರ್ತನ ಲೋಕದ ವಿವೇಕಾನಂದ ಯಾರಾದರೂ ಇದ್ದರೆ ಅದು ಗುರುರಾಜ ನಾಯ್ಡು ಅವರು, ಇನ್ನು ಬೇರೆ ಯಾರು ಅಲ್ಲ. ಬಂದು ನಿಂತ್ಕೊಂಡ್ಬಿಟ್ರು ಸರ್. ಏ ಮಾಡ ಮಾಡ್ತಾರೆ ಮಾಡ್ತಾರೆ ಕೂತ್ಕೊಂಡ್ರು ಪಟ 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 ಅಂತ. ಸಿದ್ವೀರಪ್ಪ ಅಂತ ಆ ಮಂಡಳಿಯ ಇವರು ಈಗ ಜ್ಞಾಪಕ ಬಂದ್ಬಿಡ್ತು ನೋಡಿ, ಬಹಳ ದೊಡ್ಡ ಉದಾರ ಹೃದಯ ಆತ. ಅವರು ಅವ್ರೇನು ನೋಡಿದ್ರು, ಏ ಬಬ್ಬರ ಹಾಕದೆ ಮಾಡ ಮಾಡ್ತಾರೆ, ನಿಂತ್ಕೊಂಡ್ಬಿಟ್ರು ಸರ್. ಬಂದು ನಿಂತ್ಕೊಂಡ್ಬಿಟ್ರು. ಜಂಗಾಬಲನೆ ಹುಡುಗೋಯ್ತು ನನಗೆ. ಆಮೇಲೆ ಮಾತಾಡ್ತಾ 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 ನಾನು ಸ್ವಲ್ಪ ಧೈರ್ಯ ತಗೊಂಡೆ. ಧೈರ್ಯ ತಗೊಂಡು ಜೊತೆ ಜೊತೆಲೆ ಜೊತೆ ಜೊತೆಲೆ ಅವ್ರು ಬಿಟ್ಟಾಗ ಒಂಚೂರು ಹಾಡೋದು ಮಾಡೋದು ಮಾತಾಡೋದು ಮಾಡೋದು ಹಿಂಗೆ ಮಾಡ್ಕೊಂಡು ಹೆಂಗೋ ಕತೆ ಮುಗಿಸ್ಬಿಟ್ಟೆ. ಒಂದು ಕ್ರೆಡಿಟ್ ಏನಪ್ಪ ಅಂದರೆ ಅವ್ರ ಜೊತೆಲಿ ನಿಂತ್ಕೊಂಡು ಕತೆ ಮಾಡಿದ್ನಲ್ಲ ಅಂತ ಸಾರ್ಥಕ್ಯ ಅದು ಬದುಕಿನಲ್ಲಿ. ಅವೆಲ್ಲ ಅನು ಮರೆಯಲಾರದ ಅವಿಸ್ಮರಣೀಯ ಸಾರ್ಥಕ ಕ್ಷಣಗಳವೆಲ್ಲ. ಅದನ್ನು ನಾವು ಯಾವ ರೀತಿ ಕೊಂಡಾಡ ನೆನೆಸ್ಕೋಬೇಕೋ ಗೊತ್ತಿಲ್ಲ ನನಗೆ. ಆಮೇಲೆ ನಮ್ಮ ನಾಟಕದಲ್ಲಿ ಪಾಠ ಮಾಡೋಗ್ಲೂ ಅಷ್ಟೇ ಗುರುರಾಜ ನಾಯ್ಡು, Harikathe ಮಾಡೋಗ್ಲೂ ಅಷ್ಟೇ, ಪಕ್ಕದಲ್ಲಿ ಕೂತ್ಕೋಬೇಕು ನಾವು. ಇನ್ನೊಬ್ಬರಿದ್ರು ಸರ್, ಅವ್ರನ್ನ ಜ್ಞಾಪಿಸ್ಕೊಳ್ಳೇಬೇಕು, ಕನಕದಾಸ ಅಂತ. ಈ ಊರಿನಲ್ಲೇ ಬಂದು ಅವರು ನಾಟಕದಲ್ಲಿ ಪಾಠ ಮಾಡಿದ್ರು ಈ ಊರಿನಲ್ಲೇ. ಅದೇ ನಮ್ಮ ಬಸವಯ್ಯನವರೇ ಕರೆಸಿ ಅವ್ರನ್ನ ರಾಮಾಯಣ ನಾಟಕದಲ್ಲಿ ಗೋರ್ಶೂರ್ಪನಖಿ ಪಾಠ ಮಾಡಿದ್ರು. ಭಾಳ ಅದ್ಭುತವಾದ ಗೋರ್ಶೂರ್ಪನಖಿ karnataka ದಲ್ಲಿ ಇನ್ಯಾವನೂ ಮಾಡೋಕ್ಕಾಗಲ್ಲ ಅವ್ರಂಗೆ. ಓದು ಬರಹ ಬರ್ತಿರಲಿಲ್ಲ ಸರ್. ಗುರುಸಿದ್ದಪ್ಪ ಅಂತ ಅವ್ರ ಹೆಸರು, ಹಾಲುಮತ ಗುರುಸಿದ್ದಪ್ಪನವರು ಅಂತ, ಗುರುಸಿದ್ದಯ್ಯ ಅಂತ. ಚಿತ್ರದುರ್ಗ ಬೆಟ್ಟದ ಮೇಲೆ ಕುರಿ ಕಾಯ್ತಿದ್ದ ಹುಡುಗ ಹೋಗಿ ಗುಬ್ಬಿ ಕಂಪನಿ ಸೇರ್ಕೊಂಡ್ಬಿಡ್ತಾನೆ. ಗುಬ್ಬಿ ಕಂಪನಿಯಲ್ಲಿ ಪಾಠ ಮಾಡ್ಕೊಂಡು ಚಿಲ್ಲರೆ ಪಾಟು ಅವು ಇವು ಗೇಟ್ ಕೀಪರು ಎಲ್ಲ ಮಾಡ್ಕೊಂಡು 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 ಅದು ಬಿಟ್ಬಿಟ್ಟು ಹೊನ್ನಪ್ಪ ಭಾಗವತರ ಕಂಪನಿಗೆ ಹೋಗ್ಬಿಡ್ತಾನೆ. ಉಮಾಮಹೇಶ್ವರಿ ನಾಟಕ ಸಭಾ ಅಂತ ಹೊನ್ನಪ್ಪ ಭಾಗವತರ ಕಂಪನಿ ಹೆಸರು. ಅಲ್ಲಿ ನೋಡಿ ಅವನಿಗೆ ಶ್ರೀನಿವಾಸ ಕಲ್ಯಾಣದಲ್ಲಿ ಪಾಠ ಸಿಕ್ಬಿಡುತ್ತೆ. ಮನವೆಂಬ ಸರಸಿಯಲಿ ಹಾಡುಬಾ ಹಂಸ, ಅಲಡಗಿರುವ ರತ್ನಗಳ ಹುಡುಕು ಬಾ ಹಂಸ ಮನವೆಂಬ, ಚಾರುಕೇಶಿ ರಾಗ ಇದು. ಘನತರದ ಭಾವ ಪದ್ಮಗಳಲ್ಲಿ ಅರಳುತ್ತಿದೆ, ಸುಳಿಯುತ್ತಿದೆ ಸಾಧನೆಯ ಜಲತರಂಗ, ಪರಿಮಳಕ್ಕೆ ಮನಸೋತು ಝೇಂಕರಿಸುತ್ತಿದೆ ಮೇಲೆ ನೀಲಾಂಬುದ ಶ್ಯಾಮ ದೇವಭೃಂಗ.
ಮನವೆಂಬ ಸರಸಿಯಲಿ ಹಾಡುವ ಹಂಸ ನಾನು ಸಾರ್. ಜನ ಓ ಅನ್ನೋರು ಸರ್ ಆ ರಾಗಕ್ಕೆ. ನಾರದನ ಪಾತ್ರ ಸರ್. ಒಬ್ಬ ಕುರಿ ಕಾಯ್ತಿದ್ದ ಹುಡುಗ ಇವತ್ತು ಹನುಮಂತನ ನಾವು ಜ್ಞಾಪಿಸ್ಕೋಬೇಕು. ಬಿಗ್ ಬಾಸ್ ಅಲ್ಲಿ ಗೆದ್ಬಿಟ್ಟ ಐವತ್ತು ಲಕ್ಷ, ಕುರಿ ಕಾಯ್ತಿದ್ದ ಹುಡುಗ ಅವನು. ಯಾರ್ಯಾರಲ್ಲಿ ಏನೇನು ಶಕ್ತಿ ಇರುತ್ತೋ, ಈಗ ನಾವು ಯಾರನ್ನೋ ನೋಡಿ ಅಸೂಯೆ ಪಡಬಾರ್ದು ಸರ್. ಕಲಾವಿದ್ರಲ್ಲಿ ಅದೊಂದು ಉದಾರ ಗುಣ ಇರಬೇಕು. ನಮ್ಮ ಗುರುಗಳಲ್ಲಿ ಇತ್ತದು, ಗುರುಗಳಲ್ಲಿತ್ತು. ಯಾವನು ಸಿಕ್ಕಿದ್ರೆ ಸಾಕು, ಬಾರಲೇ ಕೂತ್ಕೊ ಹಾಡೋ ಹಾಡೋ ಹೇಳೋ, ಅದೇ ಥರನೇ ಮಾತಾಡ್ತಿದ್ದವರು gururajulu naidu. ಪಕ್ಕದಲ್ಲಿ ಕೂತ್ಕೊಂಡ್ಬಿಡೋರು, ಒಂದು ಕಡೆ ಕನಕದಾಸ, ಒಂದು ಕಡೆ ನಾನು, ಮಧ್ಯದಲ್ಲಿ ಇವರು. ಕನಕದಾಸರು ಹಂಗೆ ಆಗಿನ ಕಾಲದಲ್ಲಿ ಓದಿಲ್ಲ ಬರ್ದಿಲ್ಲ ಅವರು. ಗುರುಸಿದ್ದಪ್ಪ ಅಂತ ಹೆಸರು, Harikathe ಮಾಡೋರಲ್ಲ ಸರ್. ಆ ಒಡಲಲ್ಲಿ gururajulu naidu ಹೇಳಿದ್ನೆಲ್ಲ ಒಂದು ಅಕ್ಷರ ಮರಿದಂಗೆ ತಲೆಗೆ ತುಂಬಿಕೊಂಡು ಅವ್ರು ಹೆಂಗೆ ಆಡ್ತಿದ್ರು, ಹೆಂಗೆ ಮಾಡ್ತಿದ್ರು ಹಾಗೇ ಮಾಡೋರು. ಅದೇ ಥರ ಪೇಟ ಕಟ್ಕೊಂಡು, ಅದೇ ಥರ ಶೈಲಿ ಹಾಕ್ಕೊಂಡು, ಅದೇ ಥರ ಕಚ್ಚೆ ಪಂಚೆ. ಇಲ್ಲಿ ಹರಿಶ್ಚಂದ್ರ ಘಾಟ್ ಹತ್ರ ಅವ್ರ ಮನೆ, ಹಾಂ, ಅಲ್ಲಿ ಮಲ್ಲೇಶ್ವರ ಇವ್ರದ್ದು ಲಕ್ಷ್ಮೀ ಲಕ್ಷ್ಮೀನಾರಾಯಣಪುರ. ಇಲ್ಲ ಸರ್, ಹೋಗ್ಬಿಟ್ಟ ಸರ್, ಸತ್ ಹೋಗ್ಬಿಟ್ರು ಸರ್, ಎಲ್ಲ ಎಲ್ಲ ಹೋಗ್ಬಿಟ್ರು ಬಿಡಿ. ಹಾಂ, ಸೊಣ್ಣಪ್ಪನವರು ಅಂತ ಹೆಸರು ಕೇಳಿದ್ರ ನೀವು, ಸ್ವರೂಪಾನಂದ ಅಂತ. ಇಲ್ಲಿ ಇಲ್ಲಿಂದ ಇಲ್ಲಿ ಕೂತ್ಕೊಂಡವರು, ಇಷ್ಟು ಹತ್ರ ಇದ್ರು ಅವರು. Harikathe Harikathe ಮಾಡೋರು, ಸೊಣ್ಣಪ್ಪ ಅಂತ ಅವ್ರ ಹೆಸರು, ಮಾಲೂರು ಸೊಣ್ಣಪ್ಪ, ಸ್ವರೂಪಾನಂದ ಅಂತ ಹೆಸರುಕೊಂಡ್ರು. ಆಮೇಲೆ gururajulu naidu ಭಾಳ ಇಷ್ಟ ಅವ್ರನ್ನ ಕಂಡ್ರೆ. ಹಾಂ, ಹಾಗೆ ಗುರುರಾಜ ನಾಯ್ಡುನಲ್ಲಿ ತಾಯಿ ಕರಳಿತ್ತು. ನಮ್ಮನ್ನೆಲ್ಲ ಆದರಿಸ್ತಾ ಇದ್ರು, ಕೂರಿಸ್ತಾ ಇದ್ರು, ಆಡಿಸ್ತಾ ಇದ್ರು. ಊಟ ಊಟ ಮಾಡೋದಲ್ಲೂ ಅಷ್ಟೇ, ಊಟ ಪಕ್ಕದಲ್ಲೇ ಕೂತ್ಕೊಂಡು ತಿನ್ನಬೇಕು, ಪಕ್ಕದಲ್ಲೇ ಕೂತ್ಕೊಂಡು ತಿನ್ನಬೇಕು. ಶಾಕಾಹಾರ ಆಗಿರ್ಬೋದು, ಸಸ್ಯಾಹಾರ ಆಗಿರ್ಬೋದು, ಯಾವುದಾದ್ರೂ ಆಗಲಿ ಸಮೃದ್ಧಿಯಾಗಿ ಊಟ ಮಾಡೋರು, ನಮ್ಮನ್ನು ಊಟ ಮಾಡಿಸೋರು. ಇನ್ನು ಬೇರೆ ಯಾವ ಹವ್ಯಾಸನೂ ಅವ್ರಿಗಿರಲಿಲ್ಲ, ದುಶ್ಚಟಗಳಿರಲಿಲ್ಲ. ಹಾಗಾಗಿ ಅವರಿಗೆ ಅವ್ರದ್ದೇ ಆದಂಥ ಒಂದು ಶಕ್ತಿ ಇತ್ತು ಗುರುರಾಜ ನಾಯ್ಡುರವ್ರಿಗೆ. ಬರವಣಿಗೆಯಲ್ಲಿತ್ತು. ಬರವಣಿಗೆಯಲ್ಲಿ ಈಗ ನಾವು ಅವ್ರನ್ನ ಜ್ಞಾಪಿಸ್ಕೋಬೇಕು ಅಂದರೆ ಎಂತೆಂಥ ಹಾಡುಗಳು ಬರೆದ್ರು ಸರ್. ನಾಟಕ ಕಟ್ಕೊಟ್ಟ ಹಾಡುಗಳು ಇವತ್ತು ಕೂಡ ಜೀವಂತ. ಅಯ್ಯೋ ಗೊತ್ತಿಲ್ಲ, ಬರೀ Harikathe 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 ಅಂತಾರೆ ಅವರು. ಕೃಷ್ಣ ಶ್ರೀಕೃಷ್ಣ ಸಂಧಾನ ಅಂತ ನಾಟಕ ಬರೆದ್ರು, ಶ್ರೀಕೃಷ್ಣ ವಿಜಯ ಅಂತ ಹೆಸರಿಟ್ಟರು ಅದಕ್ಕೆ, ಶ್ರೀಕೃಷ್ಣ ವಿಜಯ ಅಂತ. ಹೊಸ ಹೊಸ ಹಾಡುಗಳು ಮಾಡಿಬಿಟ್ರು ಸರ್. ಇವತ್ತು ಕುರುಕ್ಷೇತ್ರ ನಾಟಕದಲ್ಲಿ ಮೇಷ್ಟ್ರುಗಳೆಲ್ಲ ಅದನ್ನೇ ಆಡ್ತಿರೋದು. ಬಿಡಲಾರೆ ಕೇಳು ವಿದುರ ಧರ್ಮವಾ ಸದೆಗೊಡಿವರ ವಿಧಗಳಿಸದೆ ಬಿಡಲಾರೆ. ಇದು gururajulu naidu ಮಾಡಿದ್ದು. ಯಾರ ಹಾರ್ಮೋನಿಯಂ ಮೇಷ್ಟ್ರುಗಳು ಎಲ್ಲ ಬಾರಿಸ್ತಾರೆ. ಅವರೇ ಬರ್ದಿದ್ದು. ಅವರೇ ಎಂಥ ಸಾಹಿತ್ಯ ಬರೆಯೋರು ಸರ್, ಭಾಳ ಚೆನ್ನಾಗಿ ಬರೆಯೋರು ಸರ್. ಅದು ಹೆಂಗೆ ಭಗವಂತ ಶಕ್ತಿ ಕೊಟ್ಟಿದ್ದು. ನಾವು ಒಂಬತ್ತನೇ ಕ್ಲಾಸ್ ಓದಿದ್ದಷ್ಟೇ ಅವರು. ಎಚ್ ಎಲ್ನಲ್ಲಿ ಕೆಲಸದಲ್ಲಿದ್ದರು gururajulu naidu. ಆಮೇಲೆ ಬಿಟ್ಬಿಟ್ರು, ಬಿಟ್ಟು ಹರಿಕತೆಗೆ ಬಂದುಬಿಟ್ರು. ಬಂದ ತಕ್ಷಣ ಏನು ಸರ್ ಮನೆ ಮಾತಾಕ್ಬಿಟ್ರು. ಬರೆದಿದ್ದೆಲ್ಲ ಸಾಹಿತ್ಯ, ಆಡಿದ್ದೆಲ್ಲ ರಾಗ, ಆಡಿದ್ದೆಲ್ಲ ರಾಗ. ಹಾಗಾಗಿ ಗುರುರಾಜ ನಾಯ್ಡುದು ಒಂದು ದೊಡ್ಡ ಕತೆ ಸರ್.